ಈ ಸಂಸ್ಥೆಯಲ್ಲಿ ಈ ವಯಸ್ಸಿನಲ್ಲಿರುವಂಥ ನೂರಾರು ಜನರ ಬದಲಾವಣೆಗೆ ಈ ಸಂಸ್ಥೆ ಕಾರಣ ಆಗಿದೆ.
ಸಿಕ್ಸ್ಟಿ ಸ್ನೇಹಿತರೆ, ಪ್ಲಾಸ್ಟಿಕ್ ಇಂಡಸ್ಟ್ರಿ ಮಾರ್ಕೆಟಿಗೆ ಬಂತು ಸ್ನೇಹಿತರೆ. ನೈನ್ಟೀನ್ ಸೆವೆಂಟಿ ಆಟೋಮೊಬೈಲ್ ಇಂಡಸ್ಟ್ರಿ ಮಾರ್ಕೆಟಿಗೆ ಬಂತು ಸ್ನೇಹಿತರೆ. ನೈನ್ಟೀನ್ ಏಯ್ಟಿ ಆಯಿಲ್ ಇಂಡಸ್ಟ್ರಿ ಮಾರ್ಕೆಟಿಗೆ ಬಂತು ಸ್ನೇಹಿತರೆ. ನೈನ್ಟೀನ್ ನೈಂಟಿ ಗ್ಯಾಸ್ ಇಂಡಸ್ಟ್ರಿ ಮಾರ್ಕೆಟಿಗೆ ಬಂತು ಸ್ನೇಹಿತರೆ. ಟೂ ತೌಸಂಡ್ ಟೆಲಿಕಮ್ಯುನಿಕೇಶನ್ ಇಂಡಸ್ಟ್ರಿ ಮಾರ್ಕೆಟ್ನ ಕವರ್ ಮಾಡ್ತೀವಿ ಸ್ನೇಹಿತರೆ. Two thousand ten I T B T industry ಮಾರ್ಕೆಟ್ನ cover ಮಾಡ್ತೀವಿ ಸ್ನೇಹಿತರೆ. R A P J Abdul Kalam ಅವ್ರು ಹೇಳ್ದಂಗೆ two thousand twenty direct selling industry ಮಾರ್ಕೆಟ್ನ ಇವತ್ತು ಕವರ್ ಮಾಡ್ತಾ ಇದೆ.
ಯಾರೆಲ್ಲ ನೀವು ಸ್ಯಾಕ್ರಿಫೈಸ್ ಮಾಡ್ತೀರಾ, ಅವ್ರು ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಅವರು ಸಕ್ಸಸ್ಫುಲ್ ಪರ್ಸನ್ ಆಗ್ತಾರೆ. ಸ್ಟೇಜಲ್ಲಿ ಹೇಳ್ತಾ ಇದ್ದೀನಿ, ಬರೆದಿಟ್ಕೊಳ್ಳಿ. ಟೂ ತೌಸಂಡ್ ಟ್ವೆಂಟಿ ಫೈವ್ ಅಲ್ಲಿ EMWI is the number one number one company for Karnataka. ಇವತ್ತೇನು ನಾವು ರಿಸಾರ್ಟ್ ಟ್ರಿಪ್ ಅಂತ ಹೇಳ್ತಾ ಇದ್ದೀವಿ, ಪಿ ಡಿ ಲೀಡರ್ಸ್ ಆಗಿರ್ಬೋದು, ಆರ್ ಡಿ ಲೀಡರ್ಸ್ ಆಗಿರ್ಬೋದು, ಸಿ ಡಿ ಲೀಡರ್ಸ್ ಆಗಿರ್ಬೋದು, ಎಚ್ ಡಿ ಲೀಡರ್ಸ್ ಆಗಿರ್ಬೋದು, ನಮ್ಮ ರಿಸಾರ್ಟಲ್ಲಿ ಅವರು ಎವ್ರಿ ಟೈಮ್ ಹೋಗಿ ಎಂಜಾಯ್ ಮಾಡ್ಕೊಂಡು ಬರ್ಬೋದು. ಎಂ ವಿ ಆರ್ ರಿಸಾರ್ಟ್ ಆಗಿರ್ಬೋದು.
ನಾನು ಟೋಟಲ್ ಆಗಿ ಎಂ ವಿ ಸಂಸ್ಥೆಯಿಂದ ಅರ್ನ್ ಮಾಡಿರ್ತಕ್ಕಂಥ ಇನ್ಕಮ್ ಮೂವತ್ತು ಲಕ್ಷ ರೂಪಾಯಿ. ಒಂದು ಕುಟುಂಬದಿಂದ ಬಂದಂತ ಒಬ್ಬ ಹುಡುಗ ಇವತ್ತು ಸ್ವಂತದಾಗಿ ಒಂದು ಮನೆ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಒನ್ ಬೈ ಟು ಎರಡು ಸೈಟ್ ಹಾಕಿದ್ದೀನಿ, ಅದು ಸಿಟಿ ಮಧ್ಯದಲ್ಲಿ. ಸೊ ಎಸ್ಪೆಷಲಿ ಹೇಳ್ಬೇಕಂದ್ರೆ ಕಂಪ್ನಿ ಕೊಟ್ಟಂತ ಹನ್ನೆರಡು ಲಕ್ಷ ರೂಪಾಯಿ ಕಾರಲ್ಲಿ ಇವತ್ತು ಓಡಾಡ್ತಾ ಇದ್ದೀನಿ. ಸೊ ಎಸ್ಪೆಷಲಿ ಹೇಳ್ಬೇಕಂದ್ರೆ ಕಂಪ್ನಿ ಕೊಟ್ಟಂತ ಬೈಕಲ್ಲಿ ಕೂಡ ಓಡಾಡ್ತಾ ಇದ್ದೀನಿ. ಇವತ್ತು ಇದ್ರ ಜೊತೆಗೇನೆ ಹೊರಗಡೆ ಮತ್ತೆ ಸುಪುತ್ರ ಎಂಟರ್ಪ್ರಿನರ್ಸ್ ಅಂತ ಹೇಳ್ಬಿಟ್ಟು ಒಂದು ಹೊಸ ಪ್ರಾಜೆಕ್ಟ್ನ ಸ್ಟಾರ್ಟ್ ಮಾಡಿ ಆಲ್ರೆಡಿ ನನ್ನ ಹೆಸರಲ್ಲಿ ಹೊರಗಡೆ ಎರಡು ಸೈಡ್ ಬಿಸ್ನೆಸ್ ಕೂಡ ನಡೆಸ್ತಾ ಇದ್ದೀನಿ. This credit goes to M E company.
ಇವತ್ತು ನಿಮ್ಮ ಮುಂದ್ಗಡೆ ನಿಂತ್ಕೊಂಡಿರೋ ವ್ಯಕ್ತಿ ಒಬ್ಬ ರಾಯಲ್ ಪೇಮೆಂಟ್ ಆಗಿ ನೆಲಕ್ಕೆ ಬಿದ್ದು ಇವತ್ತು ಇನ್ನೇನು ಡೈರೆಕ್ಟ್ ಸೆಲೆಕ್ಟ್ ಕ್ವಿಟ್ ಮಾಡ್ತಾನೆ ಅಂತ ವ್ಯಕ್ತಿ ಇವತ್ತು ಹದಿನೇಳು ಸಾವಿರಕ್ಕಿಂತ ಹೆಚ್ಚು ಜನಕ್ಕೆ ಅವಕಾಶ ಮಾಡಿಕೊಟ್ಟು ಇವತ್ತು ಕರ್ನಾಟಕದೊಳಗಡೆ ಉತ್ತರದಿಂದ ದಕ್ಷಿಣದವರೆಗೂ ಕೂಡ ಇವತ್ತು ನಮ್ಮ ಬ್ರಾಂಚಸ್ಗಳನ್ನು ಇಟ್ಟುಕೊಂಡು ಇವತ್ತು ಮನೆ ಮನೆಗೂ ಕೂಡ ಎಮ್ ಇಯಲ್ಲಿರುವಂಥ ಪ್ರಾಡಕ್ಟ್ನ ತಲುಪಿಸುವಂಥ ಕಾರ್ಯಕ್ಕೆ ಇವತ್ತು ಸೈಯದ್ ಸರ್ ಕೂಡ ಇವತ್ತು ನಮಗೆ ಸಪೋರ್ಟ್ ಮಾಡ್ಕೊಂಡು.
ನಾನು ಗ್ರೌಂಡ್ ಲೆವೆಲ್ ಇಳಿದು ಕೆಲಸ ಮಾಡುವಂಥ ವ್ಯಕ್ತಿ. ಹಾಗಾಗಿ ನನಗೆ ಇವತ್ತು ಎಮ್ ಇ ಕಂಪ್ನಿ ನನಗೆ ಜೀವನದಲ್ಲಿ ಮರೆಯಲಾಗದಂಥ ಒಂದು ಕ್ರೆಡಿಟ್ನ ಕೊಟ್ಟಿದೆ as a best business man award. Kulkarni sir and ನಮ್ಮ ಅಪ್ಲಯನ್ಸ್, ನನ್ನ ಟೀಮ್ ಎಲ್ಲರ ಕಡೆಯಿಂದ ಒಂದು ಬೆಸ್ಟ್ ಬಿಸ್ನೆಸ್ ಮ್ಯಾನ್ ಅಂತ ಅವಾರ್ಡ್ ಬಂತಲ್ಲ ಸ್ನೇಹಿತರೆ, ಅದೊಂದು ಸರ್ಟಿಫಿಕೇಟ್ ಇಟ್ಕೊಂಡು ನಾನು ಇವತ್ತು ಪ್ರಾಮಿಸ್ ಮಾಡ್ತಾ ಇದ್ದೀನಿ, ಡೆಫಿನೆಟ್ಲಿ ನಾನು ಮುಂದಿನ ವರ್ಷ ನರೇಂದ್ರ ಮೋದಿ ಅವ್ರನ್ನ ಕೂಡ ಮೀಟ್ ಮಾಡ್ಕೊಂಡು ಬರಬಲ್ಲೆ.